ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಬೆಳಗಾವಿ ಲೋಕಸಭಾ ಉಪಚುನಾವಣೆಯ ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ. ಯಾಕಂದರೆ ರಣಕಹಳೆ ಇನ್ನು ದಿನೇ ದಿನೇ ಏರ್ತಾ ಇದೆ. ಬಿಸಿಲಿನ ತಾಪದಲ್ಲಿ ಈ ಚುನಾವಣೆ ಮಹತ್ವಪೂರ್ಣವಾಗಿದೆ. ಯಾಕೆಂದರೆ ಕಳೆದ ಒಂದು ಏಳು ತಿಂಗಳದಿಂದ ಯಾರು ಅಭ್ಯರ್ಥಿ ಆಗ್ತಾರೆ, ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ನೀವು ವಿಚಾರ ಮತ್ತು ಲೆಕ್ಕದ ಗಣಿತದಲ್ಲಿ ಕೂತಿದ್ರಿ. ಕಾಂಗ್ರೆಸ್ಸಿನ ಒಂದು ಹುರಿಯಾಳಾಗಿ, ಒಂದು ಸಮಾಜ ಸೇವಕ, ಸಮಾಜ ಚಟುವಟಿಕೆಯಲ್ಲಿ ತೊಡಗಿ ಕರ್ನಾಟಕ ರಾಜ್ಯಾದ್ಯಂತ ಒಂದು ಹೆಸರುವಾಸಿಯಾದಂಥ ಸತೀಶ್ ಜಾರಕಿಹೊಳಿ ಅವರು ಕಣಕ್ಕಿಳಿದಿದ್ದಾರೆ. ಅದೇ ರೀತಿ ದಿವಂಗತ ಸುರೇಶ್ ಅಂಗಡಿಯವರ ರೈಲು ಖಾತೆ ಮಂತ್ರಿಯ ಧರ್ಮಪತ್ನಿ ಮಂಗಳಾ ಅಂಗಡಿಯವರು ನಿಯೋಜಿತಗೊಂಡಿದ್ದಾರೆ ಹುರಿಯಾಳಾಗಿ. ಈಗ ನೋಡಬೇಕು, ನೋಡಿ ವೀಕ್ಷಕರೇ, ಒಂದು ಪ್ರಬುದ್ಧವಾದ ಒಂದು ಮಾತು ಹೇಳ್ತೀನಿ. ನಮಗೆ ಎಂಥ ಸಂಸತ್ ಬೇಕು? ನಾವು ಇದನ್ನು ಬಹಳ ತುಂಬ ವಿಚಾರವಂತರಾಗಿ ಇವತ್ತು ಪ್ರಜ್ಞಾವಂತರಾಗಿ ನಮ್ಮಷ್ಟಕ್ಕೆ ನಾವೇ ಒಂದು ವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ನಮಗೆ ಎಂಥ ಸಂಸತ್ ಬೇಕು? ನಮಗೆ ಸರಳವಾಗಿ ವಿರಳವಾಗಿ ಸಿಗುವ ಸಂಸತ್ ಬೇಕು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಂಸದರು ಎಷ್ಟು ಜನ ಆಗಿದ್ದಾರೆ? ನಲವತ್ತು ವರ್ಷದಿಂದ ಎಷ್ಟು ಜನ ಆಗಿದ್ದಾರೆ? ಎಸ್ ಪಿ ಸಿದ್ನಾಳ್ ಅವರಾಗಿದ್ದರು, ಎ ಕೆ ಕೊಟ್ರಶೆಟ್ಟಿ ಅವರಾಗಿದ್ದರು, ಬಾಬಾಗೌಡ ಪಾಟೀಲ್ ಅವರಾಗಿದ್ದರು, ಶಿವಾನಂದ ಕೌಜಲಗಿ ಅವರಾಗಿದ್ದರು, ಸುರೇಶ್ ಅಂಗಡಿ ಅವರಾಗಿದ್ದರು, ಅಮರ್ ಸಿಂಗ್ ಪಾಟೀಲ್ ಒಂದು ಸಲ ಬಿ ಕಾಂಗ್ರೆಸ್ದಿಂದ ಇಲ್ಲಿ ಲೋಕಸಭಾ ಸದಸ್ಯ ಹೊಂದಿದ್ರು. ಆದರೆ ನಮಗೆ ಸರಳವಾಗಿ ವಿರಳವಾಗಿ ಸಂಸದರನ್ನು ಇವತ್ತು ನಾವು ನೇರವಾಗಿ ಇವತ್ತು ಸಂದರ್ಶನ ಮುಖಾಂತರ ಕೇಳಿದಾಗ ಅಲ್ಲಿ ಒಂದು ಪ್ರಶ್ನೆ ನಾವು ಕೇಳಿದೀವಿ ಅವರಿಗೆ ನೇರವಾಗಿ, ಸತೀಶ್ ಜಾರಕಿಹೊಳಿ ಅವರಿಗೆ, ಸಂಸದರಾದ ತಕ್ಷಣ, ಸಂಸತ್ ಆಗೋಕ್ಕಿಂತ ಮುಂಚಿತ ಪ್ರತಿಯೊಂದು ತಾಲೂಕಿನಲ್ಲಿ ಸಹಾಯವಾಣಿ ಹಾಗೆ ಒಂದು ಜನಸಂಪರ್ಕ ಕಚೇರಿಯನ್ನು ಪ್ರಾರಂಭ ಮಾಡಬೇಕು ಅಂದಾಗ ನಿಮ್ಮ ಚಾನಲ್ ಮುಖಾಂತರ ಇವತ್ತು ನಾನು ಘೋಷಣೆ ಮಾಡ್ತೀನಿ ನೋಡಿ, ಪ್ರತಿ ತಾಲೂಕಿಗೆ ಯಾವುದೇ ಜನ ಯಾವುದೇ ತನ್ನ ಸುಖ ದುಃಖ ಅಹವಾಲುಗಳನ್ನ ತೆಗೆದುಕೊಂಡು ಬಂದು ನನ್ನನ್ನು ಕಾಣ್ಲಿಕ್ಕೆ ಬಂದರೆ ಪ್ರತಿ ತಾಲೂಕಿಗೆ ನಾನೇ ಬಂದು ಅಹವಾಲು ತೆಗೆದುಕೊಳ್ತೀನಿ. ಇಂಥ ಸಂಸದರು ನಮಗೆ ಬೇಕಲ್ವಾ? ಇಂಥ ಸಂಸದರನ್ನು ನಾವು ಆರಿಸ್ತಂದರೆ ನಾವು ಪುಣ್ಯವಂತರು ಅಂತೀವಿ. ಯಾಕಂದರೆ ನಾವು ಸಂಸದರನ್ನು ಹುಡುಕಲಿಕ್ಕೆ ಹೋಗಬೇಕಾದ್ರೆ ಅವರು ಎ ಸಿಯಲ್ಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಆಗಬಾರ್ದು. ಇದು ಜ ಜನಸಾಮಾನ್ಯರಿಗೆ ಸಿಗುವ ವ್ಯಕ್ತಿ, ಸರಳ ಜೀವಿ, ಸಮಾಜ ಸೇವಕ. ಇವತ್ತು ಏನು ಮಾಡಿದ್ದಾರೆ ಗೊತ್ತಾ ಅವರು? ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಕಾರ್ಯದರ್ಶಿಯನ್ನಾಗಿ ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತ, ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಇದ್ದಂಥ ವ್ಯಕ್ತಿಗೆ ಒಂದು ಅತ್ಯುನ್ನತ ಹುದ್ದೆಯನ್ನು ಕೊಟ್ಟು ಇವತ್ತು ತಮ್ಮ ಅಮೃತ ಹಸ್ತದಿಂದ ಆ ಸಮರ್ಪಣೆ ಕೊಟ್ಟಿದ್ದಾರೆ. ಆದೇಶ ಪತ್ರನ ರಾಜ್ಯ ಕಾರ್ಯದರ್ಶಿಯನ್ನಾಗಿ ಡಾಕ್ಟರ್ ಹಾಜಿ ಅಬ್ಬಾಸ್ ಮುಲ್ಲಾ ಅವರನ್ನು ರಾಜ್ಯ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದು ಬೆಳಗಾವಿ ಲೋಕಸಭೆಯ ಉಪಚುನಾವಣೆಯಲ್ಲಿ ಇದು ಒಂದು ಪ್ಲಸ್ ಪಾಯಿಂಟು. ಯಾಕೆಂದರೆ ಮೂರು ಲಕ್ಷಕ್ಕೂ ಮಿಕ್ಕಿ ಅಲ್ಪಸಂಖ್ಯಾತರ ಒಂದು ವೋಟ್ ಬ್ಯಾಂಕ್ ಇದೆ. ಆ ಅಲ್ಪಸಂಖ್ಯಾತರ ಒಕ್ಕೂಟ ಇವತ್ತು ಇಂಥ ಹಿರಿಯ ಮುಸಲ್ಮಾನರ ಸಮಾಜದ ಒಂದೊಂದು ಗುಂಪನ್ನಾಗಿ ತಯಾರು ಮಾಡಿ ಅವರು ನೆಟ್ವರ್ಕ್ ಮಾಡ್ತಾ ಇರುವುದು ನಿಜಕ್ಕೂ ಒಂದು ಸಂತೋಷದ ಸಂಗತಿ. ಯಾಕೆಂದರೆ ದೀನ ದಲಿತರ ಏಳಿಗೆಗಾಗಿ, ಬಡವರ ಏಳಿಗೆಗಾಗಿ ಅನೇಕ ರೀತಿಯ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಇಂಥ ಒಬ್ಬ ಸರಳ ವಿರಳವಾಗಿ ಸಿಗುವಂಥ ಇಂಥ ಸಂಸದರು ನಮಗೆ ಬೇಕು. ಯಾಕೆಂದರೆ ನಾವು ಹುಡುಕಲಿಕ್ಕೆ ಹೋದಾಗ ಸಂಸದರು ಇಲ್ಲ, ದಿಲ್ಲಿಗೆ ಹೋಗಿದ್ದಾರೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ನೂರಾರು ಕಾರ್ಯಕರ್ತರು, ಆಪ್ತ ಸಹಾಯಕರಿದ್ದಾರೆ, ನಿಮ್ಮ ಅಹವಾಲವನ್ನು ಸ್ವೀಕಾರ ಮಾಡುತ್ತಾರೆ. ಇವತ್ತು ಅವರ ನೇರ ಕಚೇರಿಗೆ ಗೋಕಾಕದ ಹೋದಾಗ ನಾವು ಸಾವಿರಾರು ಜನರು ಶುಭ ಕಾಮನೆಯೊಂದಿಗೆ ಬಂದಿದ್ದರು. ಸೌದತ್ತಿಯಿಂದ ಬಂದಿದ್ದರು, ರಾಮದುರ್ಗದಿಂದ ಬಂದಿದ್ದರು, ಬೈಲಂಗಲ್ದಿಂದ ಬಂದಿರು, ಗಣ್ಯ ಮಾನ್ಯರು ಬಂದಿದ್ದರು, ಅನೇಕ ಸಮಾಜದವರು ಬಂದಿದ್ದರು, ಕುರುಬ ಸಮಾಜದವರು ಬಂದಿದ್ದರು, ದಲಿತ ಸಂಘಟನೆಗಳ ಒಕ್ಕೂಟದವರು ಬಂದಿದ್ದರು. ಅವ್ರು ಎಲ್ಲರೂ ಏನೇನು ಮಾತಾಡಿದ್ದಾರೆ ಅದನ್ನೆಲ್ಲ ನೀವು ನೋಡ್ಬೋದು. ಹಾಗೂ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯನ್ನಾಗಿ ಅಬ್ಬಾಸ್ ಮುಲ್ಲಾ ಅವರನ್ನು ಸತ್ಕಾರ ಮಾಡಿ ಅವರಿಗೆ ಆದೇಶ ಪತ್ರವನ್ನು ನೀಡಿದ್ದು ಸಹಿತ ತಾವು ನೋಡಬಹುದು. ಇದರಿಂದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಒಂದು ಬಿಗ್ ಟಾನಿಕ್ ಕೊಟ್ಟಂಥ ಸತೀಶ್ ಜಾರಕಿಹೊಳಿ ಒಂದು ರಣತಂತ್ರವನ್ನು ಯಾವಾಗಲೂ ವ್ಯೂಹಗಳನ್ನು ರಚನೆ ಮಾಡಿಯೇ ಅವರು ಎರಡು ತಿಂಗಳಕ್ಕಿಂತ ಮುಂಚಿತನೂ ಸಹಿತ ಅಲ್ಲಿ ಪ್ರತಿಯೊಂದು ಲೋಕಸಭಾ ಚುನಾವಣೆಯಲ್ಲಿ ಪ್ರತಿ ಗ್ರಾಮ ಮತ್ತು ಹಳ್ಳಿಯಲ್ಲಿ ಟಚ್ದಲ್ಲಿದ್ದಾರೆ ಸತೀಶ್ ಅವರು. ರಾಜ್ಯ ಅಲ್ಪಸಂಖ್ಯಾತರ ಮೈನಾರಿಟಿ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸಹೀದ್ ಅಹ್ಮದ್ ಅವರ ಆಪ್ತ ಸಹಾಯಕರಾದಂಥ ಇರ್ಷಾದ್ ಶೇಖ್, ನದೀಮ್ ಅವರು, ಜಫರ್ ಅವರು, ಅನೇಕ ಘಟಾನುಘಟಿಗಳು ಇವರು ಎಲ್ಲರೂ ಇದಕ್ಕೆ ಎಲ್ಲ ನದೀಮ್ ಜಾವೇದ್ ಅವರಿದ್ದಾರೆ, ಇರ್ಷಾದ್ ಶೇಖ್ ಅವರಿದ್ದಾರೆ, ಸಮೀವುಲ್ಲಾ ದೇಸಾಯಿ ಇದ್ದಾರೆ, ಹಾಗೂ ಜಫರ್ ಅಹ್ಮದ್ ಡಾಕ್ಟರ್ ರಾಜ್ಯ ಕೆ ಪಿ ಸಿ ಸಿ ಉಸ್ತುವಾರಿ ಇದ್ದಾರೆ, ಹಾಗೂ ಸಲೀಂ ಅಹ್ಮದ್, ರಾಮಲಿಂಗಾರೆಡ್ಡಿ, ಧ್ರುವನಾರಾಯಣ ಹಾಗೂ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಹಾಗೂ ಹಾಜಿ ಅಬ್ಬಾಸ್ ಮುಲ್ಲಾ ಅವರನ್ನು ಯಾವ ರೀತಿ ಸತ್ಕಾರ ಮಾಡಿದ್ದಾರೆ, ಅವರಿಗೆ ಆದೇಶ ಪತ್ರ ನೀಡಿದ್ದಾರೆ, ಇವೆಲ್ಲವನ್ನ ಇವತ್ತು ನಮ್ಮ ದೃಶ್ಯದ ಮುಖಾಂತರ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಸತೀಶ್ ಜಾರಕಿಹೊಳಿ ಅವರಿಗೆ ನೇರ ಅವರ ನಿವಾಸದಲ್ಲಿ ನಾವು ನೇರ ಸಂದರ್ಶನ ತೆಗೆದುಕೊಂಡಾಗ ಅವರು ಏನು ಮಾತಾಡಿದರು ಅದನ್ನು ನೀವು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಯಾಕೆಂದರೆ ಒಬ್ಬ ಸರಳ ಸಾದಾ ಜೀವಿ ಇವತ್ತು ಲೋಕಸಭಾ ಚುನಾವಣೆಗೆ ಒಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದಾರಂದರೆ ಅವರಿಗೆ ಯುವಕರ ಬೆಂಬಲವಿದೆ, ಯುವತಿಯರ ಬೆಂಬಲ ಇದೆ, ಅನೇಕ ಸಂಘ ಸಂಸ್ಥೆಗಳ ಬೆಂಬಲವಿದೆ, ಅನೇಕ ಸಮಾಜದ ಬೆಂಬಲವಿದೆ. ಹೆಚ್ಚಾನ ಹೆಚ್ಚು ಒಂದೇ ಮಾತಿನಲ್ಲಿ ಹೇಳೋದಂದರೆ ಅವರು ಪಕ್ಷಕ್ಕಿಂತಲೂ ವ್ಯಕ್ತಿ ಮುಖ್ಯವಾಗಿ ಅಲ್ಲಿ ಜನ ನೋಡ್ತಾರೆ. ಸರ್ವ ಧರ್ಮದ ಸಾಕಾರ ಮೂರ್ತಿಯಾಗಿ ಬುದ್ಧ ಬಸವ ಅಂಬೇಡ್ಕರರ ತತ್ವ ಸಿದ್ಧಾಂತದೊಂದಿಗೆ ಸಮಾಜ ಸೇವೆಯ ನನ್ನ ಗುರಿ, ಸಮಾಜ ಸೇವೆಗಾಗಿಯೇ ನಾನು ಮತ್ತು ನನ್ನ ಮಕ್ಕಳನ್ನು ಇಲ್ಲಿ ಸಮಾಜ ಸೇವೆಗಾಗಿ ಮೀಸಲಿಟ್ಟಿದ್ದೇನೆ ಅಂತ ಘಂಟಾಘೋಷವಾಗಿ ಹೇಳುವಂಥ ಏಕೈಕ ವ್ಯಕ್ತಿ ಅಂದರೆ ಸತೀಶ್ ಜಾರಕಿಹೊಳಿ. ವೀಕ್ಷಕರೇ, ಅವರ ಇವತ್ತು ನಿವಾಸದಲ್ಲಿ ನಡೆದಿದ್ದ ಜನಸ್ತೋಮ ನೋಡಿ ಹಾಗೂ ಜನ ಎಷ್ಟೊಂದು ಒಳ್ಳೆ ಅಭಿನಂದನೆ ಮುಖಾಂತರ ಖುಷಿಯಿಂದ ಇದ್ದರು. ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು ಎಷ್ಟೊಂದು ರಿಲ್ಯಾಕ್ಸ್ ಮೂಡದಲ್ಲಿದ್ದರು. ಇವತ್ತು ಅವರ ನೇರ ಮನೆಯ ನಿವಾಸದಲ್ಲಿ ನಾವು ಹೋದಾಗ ನಮಗೆ ಅವರು ನೇರ ಸಂದರ್ಶನದ ಮುಖಾಂತರ ಏನು ಮಾತಾಡಿದ್ದಾರೆ ನೀವೇ ನೋಡಿ. ನೀವು ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಲ್ಲಿಯೂ ಬರ್ತಾ ಇದೆ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಅಲ್ಲಿಯೂ ಸಬ್ಸ್ಕ್ರೈಬ್ ಮಾಡಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ಯಾಕೆಂದರೆ ಈ ಚಾನಲ್ ಲೋಕಸಭಾ ಈ ಉಪಚುನಾವಣೆಯ ಪ್ರತಿ ಕ್ಷಣ ಕ್ಷಣದ ಮಾಹಿತಿಯನ್ನು, ಪ್ರತಿ ಪೆನ್ ಟು ಪೆನ್ ನಿಮ್ಮ ಗ್ರಾಮದಲ್ಲಿ ನಡೆಯುತ್ತಿರುವ ಘಟನೆ, ನಿಮ್ಮ ಗ್ರಾಮದಲ್ಲಿ ಯಾವ ಪಕ್ಷ ಮೇಲುಗೈ ಸಾಧುತ್ತೆ, ಎಷ್ಟು ಮತಗಳ ಅಂತರ ನೀವು ತೋರಿಸ್ತೀರಾ ಅನ್ನೋದನ್ನು ನೀವು ನೇರವಾಗಿ ನಮಗೆ ತಿಳಿಸಿ. ಅದನ್ನು ಸುದ್ದಿ ಮಾಡೋದು ನಮ್ಮ ಕರ್ತವ್ಯ, ಫಾಲೋ ಮಾಡೋದು ನಿಮ್ಮ ಕರ್ತವ್ಯ. ಸತೀಶ್ ಅವರ ಇವತ್ತು ಹುರುಪು ಹುಮ್ಮಸ್ಸು, ಅವರ ಅಭಿಮಾನಿಗಳ ಹುರುಪು ಹುಮ್ಮಸ್ಸು ನೋಡಿದರೆ ಸೋಮವಾರ ಯಾವುದೇ ಆಡಂಬರ, ಯಾವುದೇ ವಿಜೃಂಭಣೆ ಇಲ್ಲದೆ ನೇರವಾಗಿ ರಾಹುಕಾಲದಲ್ಲಿ ಯಾವುದೇ ಒಂದು ಆಚಾರ ವಿಚಾರ ಪಂಚಾಂಗ ನೋಡಲ್ಲದ ವ್ಯಕ್ತಿ ಅಲ್ಲಿ ಹೋಗಿ ಅವರು ನಾಮಪತ್ರ ಸಲ್ಲಿಸೋರಿದ್ದಾರೆ. ನಾಮಪತ್ರಕ್ಕೆ ರಾಜ್ಯದ ರಾಮ್ ಹಿರಿಯರಾದಂಥ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಅವರ ಜೊತೆ ಸಾಥ್ ನೀಡೋರಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್, ಅಂಜಲಿ ನಿಂಬಾಳ್ಕರ್, ಮಹಾಂತೇಶ್ ಕೌಜಲ್ಗಿ ಇವರು ಎಲ್ಲರೂ ಸಾಥ್ ನೀಡೋರಿದ್ದಾರೆ. ಅವು ಏನು ದೃಶ್ಯ ಇದೆ, ಇವತ್ತು ಏನು ಸಂದರ್ಶನ ಕೊಟ್ಟಿದ್ದಾರೆ, ಅಬ್ಬಾಸ್ ಮುಲ್ಲಾ ಅವರು ಏನು ಮಾತಾಡಿದ್ದಾರೆ, ಅವರ ಜೊತೆ ರಾಜ್ಯ ಸಂಯೋಜಕರಾದ ಸಮೀವುಲ್ಲಾ ಏನು ಮಾತಾಡಿದ್ದಾರೆ, ಅದನ್ನು ಸಂಪೂರ್ಣ ಕಂಪ್ಲೀಟ್ ಸ್ಟೋರಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಫಾಲೋ ಮಾಡಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಹಿರಿಯ ನಾಯಕರಾದ ಶ್ರೀ ಸತೀಶ್ ಜಾರಕಿಹೊಳಿಯವರಿಗೆ ಮೊದಲು ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ನನ್ನನ್ನು ಕೆ ಪಿ ಸಿ ಸಿ ಅಲ್ಪಸಂಖ್ಯಾತ ರಾಜ್ಯ ಘಟಕದ ಕಾರ್ಯದರ್ಶಿಯಾಗಿ ನೇಮಿಸಿದ್ದು, ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದಿಂದ ನೀಡಿದ್ದು, ನನ್ನ ಶಕ್ತಿ ಮೀರಿ ಪ್ರಯತ್ನಕ್ಕೆ ರಾಜ್ಯ ಹಾಗೂ ಬೆಳಗಾವಿ ಜಿಲ್ಲೆಯ ಎಲ್ಲ ಕ್ಷೇತ್ರಗಳಲ್ಲಿ ಸಂಚರಿಸಿ ಕಾಂಗ್ರೆಸ್ ಅಧಿಕಾರಕ್ಕೆ ತರುವಲ್ಲಿ ಶ್ರಮಿಸುತ್ತೇನೆ. ನಿಮ್ಮ ಸಹಾಯ ಸಹಕಾರ ನನ್ನ ಜೊತೆ ಇರಲಿ. ಪಕ್ಷದ ಯಾವುದೇ ಚಟುವಟಿಕೆ ಸಮಸ್ಯೆ ಇದ್ದರೆ ನನ್ನನ್ನು ಸಂಪರ್ಕಿಸಿ. ನಿಮ್ಮ ಸೇವೆಗೆ ಸದಾ ಸಿದ್ಧ.
ಸರ್ವರಿಗೂ ನಮಸ್ಕಾರ. ನಾನು ಸಮೀವುಲ್ಲಾ ದೇಸಾಯಿ, ಕೆ ಪಿ ಸಿ ಸಿ ಅಲ್ಪಸಂಖ್ಯಾತರ ರಾಜ್ಯ ಸಂಯೋಜಕ. ರಾಜ್ಯ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಚಿಂಚಲಿ ಗ್ರಾಮದ ಸಮಾಜ ಸೇವಕ, ಕಾಂಗ್ರೆಸ್ ಕಾರ್ಯಕರ್ತರು ಆದ ಹಾಜಿ ಅಬ್ಬಾಸ್ ಮುಲ್ಲಾ ಅವರನ್ನು ಕಾಂಗ್ರೆಸ್ ಪಕ್ಷ ನೇಮಿಸಿದ್ದು, ಇದಕ್ಕೆ ಸಂಪೂರ್ಣ ಸಹಕಾರ ಶ್ರೀ ಸತೀಶಣ್ಣ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ಬರುವ ಲೋಕಸಭಾ ಉಪಚುನಾವಣೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷವನ್ನು ರಾಜ್ಯಕ್ಕೆ ಅಧಿಕಾರಕ್ಕೆ ತರಲು ನಿಮ್ಮೆಲ್ಲರ ಸಹಕಾರ ಇರಲಿ. ನಮಸ್ಕಾರ.
ಸರ್, ಮೂರು ಪ್ರಶ್ನೆ ನಿಮ್ಮನ್ನು ಕೇಳೋದು ನಾನು. ಬೆಳಗಾವಿ ಉಪಲೋಕಸಭಾ ಚುನಾವಣೆಯಲ್ಲಿ ಬಹಳ ಯುವಕ ಜನಸಮೂಹ ತುಂಬ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಒಬ್ಬರು ಯುವಕರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಿ ಜೆ ಪಿ ತೆಕ್ಕೆಯಲ್ಲಿ ಇದ್ದಂಥ ಸಂಸತ್ ಸದಸ್ಯರು ಯಾವುದೇ ಕಾರ್ಯ ಮಾಡಲಿಲ್ಲ ಅನ್ನೋ ಒಂದು ದೊಡ್ಡ ಬಲವಾದ ಆರೋಪ ಇದೆ. ಈಗ ಬೆಳಗಾವಿ ಲೋಕಸಭಾ ನೀವು ಚುನಾಯಿತರಾದರೆ ಯಾವ ಉದ್ದೇಶ ಇಟ್ಕೊಂಡು ಯಾವ ಸಮರೋಪಾದಿಗಳ ಕಾರ್ಯಕ್ರಮನ ಯುವ ಸಮುದಾಯಕ್ಕೆ ಏನು ಕೊಡ್ತೀರಾ?
ನೋಡೋಣ, ಸಾಕಷ್ಟು ಅವಕಾಶಗಳಿದೆ, ಹೊಸ ಹೊಸ ವಿಚಾರಗಳಿದೆ, ಅವನ್ನೆಲ್ಲ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಕೇಂದ್ರ ರಾಜ್ಯ ಸರ್ಕಾರಗಳ ಯೋಜನೆಯನ್ನು ಅಲ್ಲಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಸೆಲ್ಫ್ ಎಂಪ್ಲಾಯ್ಮೆಂಟ್ ನಾವು ಜಾಸ್ತಿ ಫೋಕಸ್ ಮಾಡಬೇಕು, ಯಾಕಂದ್ರೆ ಅದು ಇಂಪಾರ್ಟೆಂಟು. ಎಲ್ಲರಿಗೂ ಸರ್ಕಾರ ಯೋಜನೆಗಳನ್ನು ನೌಕರಿಗಳನ್ನು ಕೊಡಲಿಕ್ಕಾಗೋಲ್ಲ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಲಿಕ್ಕೆ ಏನು ಅವಕಾಶಗಳಿದೆ ಅದನ್ನು ಸ್ವಯಂ ಪ್ರೇರಣೆಯಿಂದ ಅವ್ರು ಮುಂದೆ ಬರುವಂಥ ಕಾರ್ಯಕ್ರಮನ ನಾವು ಹಾಕಬೇಕು.
ಸರ್, ಮಾನವ ಸಂಪನ್ಮೂಲ ಇಲಾಖೆ ಬೆಳಗಾವಿ ಜಿಲ್ಲೆಯನ್ನು ಕಡೆಗಣಿಸಿತು. ಇವರು ಇಪ್ಪತ್ತೈದು ವರ್ಷ ಸಂಸತ್ ಸದಸ್ಯರಿದ್ದರು. ಎಷ್ಟೋ ಯುವಕ ಯುವತಿಯರು ಕೌಶಲ್ಯ ಅಭಿವೃದ್ಧಿ ಯೋಜನೆಯಲ್ಲಿ ಅನೇಕ ಇಲ್ಲಿ ಸ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಸರ್ಕಾರಿ ಆಗಲಿ ಅರೆ ಸರ್ಕಾರಿ ಆಗಲಿ ಸಾಕಷ್ಟು ಇಲ್ಲಿ ಭೂಮಿ ಸಹಿತ ಇತ್ತು. ಈ ಯುವ ಸಮೂಹ ನಿಮ್ಮನ್ನು ಬಹಳ ತುಂಬ ನಂಬ್ಕೊಂಡು ಕೂತಿದ್ದಾರೆ, ಅವ್ರಿಗೊಂದು ಸಂದೇಶ ಸಾರ್ಬೇಕು ನೀವು.
ಹ್ಞೂ ನೋಡೋಣ, ಅದೇ ಹೇಳಿದಿಲ್ಲ, ಈಗ ಭಾಳಷ್ಟು ಜನ ಸರ್ಕಾರದ ಮೇಲೆ ನಿರೀಕ್ಷೆ ಮಾಡ್ತಾರೆ, ಅವ್ರಿಂದ ಏನಾರು ನಮ್ಗೆ ಸಿಗ್ಬೋದಂತ. ಆದರೆ ಇಲ್ಲಿವರೆಗೆ ಏಳು ವರ್ಷಗಳಲ್ಲಿ ಮೋದಿ ಸರ್ಕಾರ ಖಂಡಿತವಾಗಿ ವಿಫಲ ಆಗಿದೆ. ಸೊ ನಾವು ಬಂದ ಮೇಲೆ ಅದನ್ನು ವ್ಯತಿರಿಕ್ತವಾಗಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಜನರಿಗೆ ಉದ್ಯೋಗ ಅವಕಾಶಗಳ ಅವ್ರ ಭಾಗದಲ್ಲಿ, ಅವ್ರ ತಾಲೂಕಲ್ಲಿ, ಗ್ರಾಮಗಳಲ್ಲಿ ಸಿಗಬೇಕು ಅಂಥದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಲಕ್ಷಾಂತರ ಅಭಿಮಾನಿಗಳನ್ನ ಸಾಕಿದ್ದೀರಾ, ಲಕ್ಷಾಂತರ ಅಭಿಮಾನಿಗಳು ನಿಮ್ಮನ್ನು ಮೆಚ್ಕೊಂಡು ಕೂತಿದ್ದಾರೆ. ಪ್ರತಿಯೊಂದು ತಾಲೂಕು ಮತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಹರಿಕಾರರಾಗಿಯೂ ಸಹಿತ ನೀವು ಸಚಿವರಾಗಿ ಅನೇಕ ಕಾರ್ಯಕ್ರಮ ಮಾಡಿದ್ದೀರಾ. ಆವಾಗ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿದ್ದೀರಾ, ಅದು ನಿಮಗೆ ಪ್ಲಸ್ ಆಗುತ್ತಾ?
ಪಕ್ಷ ತುಂಬಿಲ್ಲ, ಖಂಡಿತವಾಗಿ ಅದು ಆಗ್ತದೆ, ಅದು ಆಗಲೇಬೇಕು. ಯಾಕಂದರೆ ಭಾಳಷ್ಟು ಜನ ನಾವಿಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಅವರಿಗೆ ಓಟ್ ಹಾಕುವಂಥ ಅವಕಾಶ ಸಿಕ್ಕಿರಲಿಲ್ಲ. ಗೋಕಾಕ್ ಇರ್ಬೋದು, ಅರಬಾವಿ ಅಥವಾ ಏನೇ ರಾಮದುರ್ಗ, ಸವದತ್ತಿ ನಮ್ಮ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಈಗ ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಯಾಕೆ ನಾನು ಎರಡು ಸಲ ಎಮ್ ಎಲ್ ಸಿ ಆಗಿದ್ದೆ, ಅದು ಸೀಮಿತ ಸಂಖ್ಯೆಯಲ್ಲಿ ಓಟ್ ಹಾಕಬೇಕು. ಅದಾದ ನಂತರ ನಾನು ಚಿಕ್ಕೋಡಿ ಪಾರ್ಲಿಮೆಂಟ್ ಎಮ್ ಕನ್ಮಡಿಗೆ ಹೋದ್ವಿ. ಹೀಗಾಗಿ ಬೆಳಗಾವಿ ಪಾರ್ಲಿಮೆಂಟ್ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಇದೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನೋಡೋಣ ಯಾವ ರೀತಿ ಜನ ನಮಗೆ ಆಶೀರ್ವಾದ ಮಾಡ್ತಾರೆ, ಕಾದು ನೋಡೋಣ.
ಸರ್, ತುಂಬ ಸರಳ ರಾಜಕಾರಣ ಅಂತಾರೆ ನಿಮಗೆ. ಸತೀಶ್ ಜಾರಕಿಹೊಳಿ ಅವರು ನಮ್ಮ ಲೋಕಸಭಾ ಸದಸ್ಯರಾದರೆ ಸರಳವಾಗಿ ವಿರಳವಾಗಿ ಸಿಗ್ತಾರೆ, ಯಾವುದೇ ಏರ್ ಕಂಡೀಷನ್ ಐಷಾರಾಮಿ ಜೀವನಕ್ಕೆ ಮಾರು ಹೋಗಿಲ್ಲ. ನಮ್ಮ ದೂರು ದುಃಖ ದುಮ್ಮಾನ ಕೇಳಲಿಕ್ಕೆ ಪದೇ ಪದೇ ಅವರು ಬರ್ತಾರೆ ಅನ್ನೋದು ತುಂಬ ಆಸೆ ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಅದನ್ನು ಮುಂದುವರಿಸ್ತೀರಾ ಸರ್ ಸರ್ ತಾವು?
ಖಂಡ್ ಖಂಡಿತವಾಗಿ ಅದನ್ನು, ಯಾಕೆ ನಮ್ಮದು ಇರೋದೇ ಕೆಲಸ ಅದೇ, ಜನರನ್ನು ಭೇಟಿ ಆಗೋದೇ ಕೆಲಸ, ಅವ್ರ ಸಮಸ್ಯೆಗಳನ್ನು ಆಲಿಸೋದೇ ಕೆಲಸ, ಅದಕ್ಕೆ ಪರಿಹಾರ ಮಾಡೋದೇ ನಮ್ಮ ಕರ್ತವ್ಯ.
ಈಗ ಸ್ವಂತ ಕಾರ್ಖಾನೆ ಮಾಡ್ಕೊಂಡು ಎಷ್ಟೊಂದು ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಮಾಡಿದ್ದೀರಾ.
ಮಾಡ್ತಾಯಿದ್ದೀವಿ.
ಇನ್ನೂ ಕಾರ್ಖಾನೆ ಮಾಡುವ ಏನಾದರೂ ಉದ್ದೇಶ ಇದೆಯಾ ಸರ್ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ?
ನೋಡೋಣ, ನಾವು ಲೋಕಸಭಾ ಸದಸ್ಯ ಆದರೆ ಕೇಂದ್ರದಿಂದ ರಾಜ್ಯ ಸರ್ಕಾರದಿಂದ ಏನಾದ್ರು ಹೊಸ ಯೋಜನೆಗಳನ್ನು ತರಲಿಕ್ಕೆ ಈ ಭಾಗದಲ್ಲಿ ಪ್ರಯತ್ನ ಮಾಡ್ತೀವಿ.
ಸರ್, ಯಾವುದೇ ಜಾತಿ ಮತವಿಲ್ಲದೆ ಸಹಿತ ಜನ ನಿಮಗೆ ಇವತ್ತು ಬೆಂಬಲ ಕೊಡ್ತಾ ಇದ್ದಾರೆ. ಅನೇಕ ಸಮಾಜದವರು ಸಹಿತ ನಾವೀಗ ಅಭಿಪ್ರಾಯ ತೆಗೆದುಕೊಂಡಿವಿ. ವಾಲ್ಮೀಕಿ ಸಮಾಜ ಬಿಡಿ, ಕುರುಬ ಸಮಾಜದವರು, ದಲಿತ ಸಂಘಟನೆಗಳ ಒಕ್ಕೂಟ, ಕೆಲವು ಲಿಂಗಾಯತ ಮಹಾಸ್ವಾಮಿಗಳು ಸಹಿತ ನಮಗೆ ಈಗಾಗಲೇ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರ ಸಂದರ್ಶನಕ್ಕೆ ಹೋಗ್ತಾ ಇದ್ದೀವಿ ಸರ್. ಎಲ್ಲರೂ ಪ್ಲಸ್ ಆಗ್ತಾ ಇದ್ದಾರೆ. ಗೆಲುವಿನ ದಾರಿ ಹೇಗೆ ಆಗುತ್ತೆ ಸರ್? ನೀವು ಎಷ್ಟೊಂದು ಅಂತರದಿಂದ ಗೆಲ್ಬೋದು, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಅಂತರ ಈಗ ಹೇಳಲಿಕ್ಕಾಗೋಲ್ಲ, ಆದರೆ ಗೆಲುವುತಿ ಅಂತ ಅಷ್ಟು ಮಾತ್ರ ಹೇಳ್ಬೋದು. ಈಗ ಎಲ್ಲ ನೀವು ಹೇಳ್ದಂಗೆ ಎಲ್ಲ ಸಮಾಜದವ್ರು ನಮ್ಮ ಪರವಾಗಿದ್ದಾರೆ, ಇವರೇ ಅವರೇ ಅಂತಿಲ್ಲ, ಎಲ್ಲ ಸಮಾಜದವ್ರು ನಮ್ಮ ಪರವಾಗಿದ್ದಾರೆ. ಖಂಡಿತವಾಗಿ ನಮಗೆ ಒಂದು ಈ ಸಾರಿ ಅವ್ರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕೇ ಸಿಗ್ತದೆ.
ಸಾರ್ವಜನಿಕ ದೂರು ದುಃಖ ಅಹವಾಲು ಸ್ವೀಕಾರ ಮಾಡಲಿಕ್ಕೆ ಸರ್ ಪ್ರತಿ ತಾಲೂಕಿಗೆ ಒಂದು ಕಚೇರಿ ಮಾಡಬೇಕು. ಪ್ರತಿ ತಿಂಗಳಿಗೆ ನಮ್ಮ ಸಂಸತ್ ಸದಸ್ಯ, ನಮ್ಮ ಸಂಸತ್ ಸದಸ್ಯ ನಮಗೆ ವಿರಳವಾಗಿ ಸಿಗಬೇಕು ಅನ್ನೋದು ಪ್ರತಿ ತಾಲೂಕಿನವರ ಅಭಿಪ್ರಾಯ ಇದೆ. ಅದನ್ನು ಪೂರೈಕೆ ಮಾಡ್ತೀರಾ ಸರ್ ತಾವು?
ಖಂಡಿತ ಎಂಟು ಕಾನ್ಸ್ಟಿಟ್ಯೂನ್ಸಿಲಿ ಅದನ್ನು ನಾವು ಫುಲ್ಫಿಲ್ ಮಾಡ್ತೀವಿ. ಪ್ರತಿ ತಾಲೂಕಿನಲ್ಲಿ ಪ್ರತಿ ತಿಂಗಳ ಸಭೆಗಳನ್ನು ಮಾಡಿ ಅವರ ಸಮಸ್ಯೆಗಳನ್ನು ಕೇಳುವಂಥ ಪ್ರಯತ್ನ ಮಾಡ್ತೀವಿ.
ಮತದಾರರಿಗೆ ಕೊನೆಯದಾಗಿ ಏನು ಸಂದೇಶ ಸಾರ್ತೀರಾ ಸರ್?
ಒಂದು ಅವಕಾಶ ಕೊಡಿ ನಮಗೂ. ನಮ್ಮ ಕಾರ್ಯ ವೈಖರಿ ಕೇವಲ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸೀಮಿತವಾಗಿತ್ತು ಯಮಕನಮರಡಿಗೆ. ಇದು ಸಿಕ್ಕರೆ ಇಡೀ ಪಾರ್ಲಿಮೆಂಟಿಗೆ ಒಳ್ಳೆಯ ಅವಕಾಶ ಸಿಗ್ತೈತೆ. ಅದಕ್ಕಾಗಿ ನಮಗೊಂದು ಸಾರಿ ಅವಕಾಶ ಕೊಡಂತ ನಾನು ಎಲ್ಲ ಜನರಲ್ಲಿ ವಿನಂತಿ ಮಾಡ್ತೀನಿ.
ಸರ್, ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಆಸಕ್ತಿ ವಹಿಸಿದ್ದು ಏನು ಕುತೂಹಲ ಸರ್ ಇದು?
ಅದು ಒಂದು ಅವಕಾಶ ಎಲ್ಲರಿಗೂ ಸಿಗೋಲ್ಲ ಅದು. ಯಾಕಂದರೆ ಎಂ ಪಿ ಕೂಡ ಎಲ್ಲರಿಗೂ ಸಿಗೋಲ್ಲ ಭಾಗ್ಯ. ಈಗ ಕೊಟ್ಟಿದ್ದಾರೆ ನಮಗೆ, ಅದನ್ನು ನಾವು ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತೀವಿ,
ಹೈಕಮಾಂಡ್ ಜವಾಬ್ದಾರಿನ ಶಿರಸಾಸಾಷ್ಟವಾಗಿ ಪಾಲಿಸ್ತೀರಾ ಸರ್?
ಪಾಲಿಸ್ತೀವಿ.
ಕೊನೆ ಪ್ರಶ್ನೆ, ಇನ್ನು ಪ್ರಚಾರ ಯಾವಾಗ ಪ್ರಾರಂಭ ಆಗುತ್ತೆ ಸರ್ ನಿಮ್ಮದು ನಾಮಿನೇಷನ್ ನಂತರ?
ಪ್ರಚಾರ ಈಗಾಗಲೇ ನಾವು ಮಾಡಿ ಒಂದು ತಿಂಗಳಿಂದ ಮಾಡ್ತಾಯಿದ್ದೀವಿ. ನಾವೇನು ಹೊಸದೇನಿಲ್ಲ, ಈಗಲೇ ಮಾಡ್ತಾಯಿದ್ದೀವಿ ಸಂಘಟನೆ ರೂಪದಲ್ಲಿ. ಸೊ ಇದು ನಾಳೆ ಸೋಮವಾರ ಆದ ನಂತರ ಕೂಡ ನಾವೆಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ವಿಸಿಟ್ ಮಾಡ್ತೀವಿ.
Okay sir, thank you.
Thank you.
ನಮಸ್ಕಾರ ಸರ್.
ಗೋಕಾಕ್ ತಾಲೂಕು ಬೆಂಚಿನಮಡಿ ಕರ್ನಾಟಕ ಕುರುಬರ ಪಡೆ ರಾಜ್ಯದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಯಾಕಪ್ಪ ಅಂತಂದ್ರೆ ಹಲವಾರು ಕೆಲಸಗಳು ಸತೀಶಣ್ಣ ಜಾರಕಿಹೊಳಿ ಅವರು ಮಾಡಿದರು, ಇನ್ನಾದರೂ ಮಾಡ್ತಾರೆ ಅಂಥೇಳಿ.
ಶ್ರೀ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿಯವರು ಬೆಳಗಾವಿ ಲೋಕಸಭಾ ಮತಕ್ಷೇತ್ರಕ್ಕೆ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾದದ್ದು ಇಡೀ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಮೇಲೆ ಕೆಲಸ ಮಾಡುತ್ತಿರುವ ಅವರನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಲಿಂಗಾಯತರು, ಕುರುಬರು ಪಕ್ಷಾತೀತವಾಗಿ ನಾವು ಅವ್ರನ್ನ ಬೆಂಬಲಿಸ್ತೀವಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ. ಅವರ ಯಾವತ್ತೂ ಕೆಲಸ ಕಾರ್ಯಗಳನ್ನ ಮಾಡುವಾಗ ಯಾವುದೇ ಒಂದು ಜಾತಿ, ಸಮಾಜ ಯಾವುದನ್ನು ನೋಡಲಾರ್ದೇನೆ ದೀನ ದಲಿತರು, ಹಿಂದುಳಿದವರು, ಬಡವರ ಪರವಾದಂಥ ಕೆಲಸಗಳನ್ನ ಮಾಡ್ಕೋತ ಬಂದಾರ. ಅಂಥವ್ರು ಎಂ ಪಿ ಆಗೋದ್ರಿಂದ ನಮ್ಮ ಕ್ಷೇತ್ರಕ್ಕೂ ನಮ್ಮ ಪಕ್ಷಕ್ಕೂ ಒಂದು ಹೆಮ್ಮೆ ಅನ್ನುವಂಥ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೆಳಗಾವಿ ಲೋಕಸಭಾ ಉಪ ಚುನಾವಣೆ ನಿಮಿತ್ತವಾಗಿ ಬರುವ ದಿನಾಂಕ ಇಪ್ಪತ್ತೊಂಬತ್ತು ತಾರೀಕು ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರು ನಾಮಪತ್ರ ಸಲ್ಲಿಸ್ತಿದ್ದಾರೆ. ಈ ನಾಮಪತ್ರ ಸಲ್ಲಿಕೆಯಾದ ತಕ್ಷಣ ನಾವು ಇಡೀ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ದಲಿತ ಮುಖಂಡರ ಭೇಟಿಯಾಗಿ ಅವರೆಲ್ಲರೂ ಕೂಡ ವಿನಂತಿ ಮಾಡಿಕೊಳ್ತೇವೆ, ದಯವಿಟ್ಟು ಈ ಸಾರಿ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರನ್ನು ಬೆಂಬಲಿಸಬೇಕು, ಅದೇ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಮತ್ತೆ ಚಲಾಯಿಸಬೇಕೆಂಬುದಾಗಿ ನಮ್ಮೆಲ್ಲ ದಲಿತ ಪರ ಒಕ್ಕೂಟಗಳ ವತಿಯಿಂದ ನಾವು ಈ ಸಾರಿ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರಿಗೆ ನಮ್ಮ ಬೆಂಬಲವನ್ನು ಸೂಚಿಸ್ತೇವೆ. ಈ ಒಂದು ನಿಯೋಗದಲ್ಲಿ ನಿಲ್ಲಿರ್ತಕ್ಕಂಥ ಪ್ರಮುಖರಾದಂಥ ಸತೀಶ್ ಕರೋಡೆ ಅವರು ಹಾಗೂ ರಮೇಶ್ ಸನಕೆ ಅವರು, ಅಲ್ಲದೆ ಸಾಬೂನ ಸನಕೆ ಅವರು, ಅಲ್ಲದೆ ನಮ್ಮ ಮಾದಿಗರ ಮೀಸಲಾತಿ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಕಾಡಾಪುರ ಅವರು, ಅಲ್ಲದೆ ರಮೇಶ್ ಇರ್ಗಾರ್ ಅವರು, ಆ ಜೊತೆಗೆ ನಮ್ಮ ಬಸವರಾಜ್ ಉಪ್ಪಾರಟ್ಟಿ ಅವರು, ಹೀಗೆ ಎಲ್ಲ ದಲಿತ ಪ್ರಮುಖರು ಸೇರಿಕೊಂಡು ಇವತ್ತು ಲೋಕ ಬೆಳಗಾವಿ ಲೋಕಸಭಾ ಎಲ್ಲ ಕ್ಷೇತ್ರ ಎಲ್ಲ ಕ್ಷೇತ್ರ ವ್ಯಾಪ್ತಿಯ ವ್ಯಾಪ್ತಿ ಬರ್ತಕ್ಕಂಥ ಹಳ್ಳಿಗಳಿಗೆ ನಾವು ಸಂಚರಿಸಿ ನಾವು ಮತಯಾಚಿಸ್ತೇವೆ. ಇದರಲ್ಲಿ ನಮ್ಮ ತನುಮನದಿಂದ ನಾವು ಅವರ ಬೆಂಬಲಕ್ಕೆ ನಿಂತುಕೊಳ್ತೇವೆ, ಅವರಿಗೆ ನಾವು ಬೆಂಬಲ ಸೂಚಿಸ್ತೇವೆ. ಧನ್ಯವಾದಗಳು.
ಈ ಬೆಳಗಾವಿ ಉಪ ಲೋಕಸಭೆಯ ಉಪ ಚುನಾವಣೆಯ ಒಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಒಂದು ಟಿಕೆಟನ್ನು ಪಕ್ಷದ ವರಿಷ್ಠರು ಘೋಷಣೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ಎಲ್ಲ ಉಳಿದ ಎಲ್ಲ ದಲಿತ ಸಂಘಟನೆಗಳಂದರೆ ಬೆಳಗಾವಿ ಜಿಲ್ಲೆಗೆ ಬರುವಂಥ ಅಂದರೆ ಬೆಳಗಾವಿ ಲೋಕಸಭೆಯಲ್ಲಿ ಬರುವಂಥ ಯಾವ ಎಷ್ಟು ತಾಲೂಕುಗಳದಾವು ಆ ಕ್ಷೇತ್ರಗಳಿಂದ ಇರುವಂಥ ಎಲ್ಲ ದಲಿತ ಮುಖಂಡರುಗಳನ್ನು ನಾವೆಲ್ಲ ನಾಳೆ ಸೋಮವಾರದಿಂದ ಪ್ರಚಾರ ಮಾಡ್ಬೇಕಂತೇಳಿ ನಾವೆಲ್ಲ ಒಂದು ನಿರ್ಧಾರ ಮಾಡಿದ್ವಿ ನಮ್ಮೆಲ್ಲ ಮುಖಂಡರು. ಮತ್ತು ನಾವು ಹೋಗಿ ಆಯಾ ತಾಲೂಕೊಳಗೆ ಹೋಗಿ ಅಲ್ಲಿ ಈ ಮುಖಂಡರುಗಳನ್ನ ಕೂಡಿಸಿ ಮತ್ತು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ಇದನ್ನು ಸತೀಶಣ್ಣ ಜಾರಕಿಹೊಳಿ ಅವರು ಶೋಷಿತರಿಗೆ ಒಂದು ಸ್ವಾಭಿಮಾನದ ಕೆಚ್ಚನ್ನು ತುಂಬಿದಂಥ ಒಂದು ಮಹಾನ್ ವ್ಯಕ್ತಿ, ಅಂಥ ಒಂದು ರಾಜಕಾರಣಿ ನಮಗೆ ಸಿಗೋದು ಅಪರೂಪ. ಅಂಥ ಒಂದು ಹಿನ್ನೆಲೆ ಒಳಗಿರುವಂಥ ಸತೀಶಣ್ಣ ಜಾರಕಿಹೊಳಿ ಅವರವ್ರು ಯಾಕಂದ್ರೆ ಶೋಷಿತರಿಗೆ ಹೆಚ್ಚಾಗಿ ಅವರು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಅವ್ರ ಹೋರಾಟ ಯಾವತ್ತಿದ್ರೂ ಶೋಷಿತರ ಪರವಾಗಿತ್ತು. ಯಾಕಂತಾರೆ ಅಂಥ ಒಂದು ನಾಯಕರಿಗೆ ನಾವು ಬೆಂಬಲ ಕೊಡಲೇಬೇಕಾಗತ್ತದೆ. ಆ ಆ ನಿಟ್ಟಿನೊಳಗೆ ನಾವು ಹೆಚ್ಚಾಗಿ ಶ್ರಮಪಟ್ಟು ನಾವು ದುಡಿದು ಬಾ ಸತೀಶಣ್ಣ ಜಾರಕಿಹೊಳಿ ಅತ್ಯಧಿಕ ಮತಗಳಿಂದ ನಾವು ಗೆಲ್ಲಿಸ್ತೇವೆ ಅಂತೇಳಿ ಮಾತನ್ನು ಇವತ್ತಿನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಗೆಲ್ಲಿಸ್ತೇವೆ. ಅವರೇನಿದ್ದಾರೆ
ಬರುವ ಏಪ್ರಿಲ್ ತಿಂಗಳ ಹದಿನೇಳನೇ ತಾರೀಕಿನಂದು ನಡೀತಕ್ಕಂಥ ಬೆಳಗಾವಿ ಲೋಕಸಭೆ ಉಪಚುನಾವಣೆಯ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಜಾರಕಿಹೊಳಿಯವರು ಬೆಳಗಾವಿ ಲೋಕಸಭೆಗೆ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಅವರಿಗೆ ಸಂಪೂರ್ಣವಾದಂಥ ನಮ್ಮ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ಸಂಪೂರ್ಣವಾದ ಬೆಂಬಲವನ್ನು ನಾವು ಕೊಡ್ಲು ಕೊಡ್ತೇವೆ. ಯಾಕೆಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಆಗದೇ ಇರತಕ್ಕಂಥ ಕೆಲಸ ಕಾರ್ಯಗಳನ್ನು ಅವರು ಪುಷ್ಟಿ ಕೊಟ್ಟು ಮಾಡ್ತಾರೆ ಅಂತಕ್ಕಂಥ ಒಂದು ಅಚಲವಾದ ನಂಬಿಕೆ ನಮ್ಮಲ್ಲಿದೆ. ಅದಕ್ಕೋಸ್ಕರ ಒಳ್ಳೆಯ ಮತ್ತು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡುವಂಥ ಅಭ್ಯರ್ಥಿ ಅವರು ಇವತ್ತು ಸ್ಪರ್ಧೆಯಲ್ಲಿ ಆರಿಸಿ ಬಂದರೆ ಬೆಳಗಾವಿ ಲೋಕಸಭೆಯಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟ, ಎಲ್ಲ ಒಂದು ತೊಂದರೆ ಮತ್ತು ಎಲ್ಲ ಒಂದು ಕೆಲಸ ಕಾರ್ಯಗಳು ಸರಳವಾಗಿ ಆಗ್ತವೆ ಅಂತಕ್ಕಂಥ ಒಂದು ನಂಬಿಕೆ ಇಟ್ಕೊಂಡು ನಾವು ಇವತ್ತು ದಲಿತ ಸಂಘಟನೆಗಳು ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟು ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಧಾನಸಭೆಗಳಿಗೆ ನಮ್ಮ ದಲಿತ ಸಂಘಟನಾ ಪದಾಧಿಕಾರಿಗಳ ಜೊತೆ ಸೇರಿ ಪ್ರಚಾರ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ತೇವೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೇವೆ.